ಬಲ ಮಾಡ್ತೀಯಲ್ಲ.
ನಂಗೆ ಗೊತ್ತಿಲ್ಲ, ನಂಗೆ ಇಲ್ಲಿ ಬರತೈತಿ ಇದು ಕಷ್ಟ ಬರ.
ಚಕ್ಲಿ ಇದು ವಾಪಸ್ ಕ್ಲಿಪ್ಪಿಂಗ್ ಹಿಡ್ಯಾಕ ಮಾಡ್ತೀವಿ. ಹಾರಾಡಿ ಕುಣ್ದಾಡಿ ಇಷ್ಟಪಡ್ತೀನಿ ನಾನು ರೀ. ಈಗ ನೋಡ್ರಿ ಚಕ್ಲಿ ಕರೆ ಕುರುಮ್ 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 ಅಂತವ್ರಿ.
ನೀನು.
ನೀವು ಹೇಳೋದು ನನಗೆ ಅರ್ಥ ಆಗುತ್ತಾ ಇದಕ್ಕೂ ಮುಂಚೆ. ಹಾಯ್ ಸ್ನೇಹಿತರೆ, welcome to our channel. ನಾನು ಶಿಲ್ಪ. ಸ್ನೇಹಿತರೆ, ಎಲ್ಲರೂ ಹೆಂಗಿದ್ದಾರೆ? ಎಲ್ಲರೂ ಆರಾಮಿದ್ರ ಅಂತ ಅನ್ಕೊಂಡಿರ್ತೀನಿ. ನಾವು ಆರಾಮಿದ್ದೀವಿ, ಮಸ್ತ್ ಅದೀವಿ. ಬರ್ರಿ, ಇವತ್ತಿನ ಲಾಗ್ ಈಗ ಚಾಲೂ ಮಾಡಾಕತ್ತೀನಿ. ಬೆಳಿಗ್ಗೆಗೆ ಬೆಳಿಗ್ಗೆ ಮುಂಜಾನೆ ಆಗೈತಿ. ಇವತ್ತು ನಾ ಇವತ್ತಿನ ಲಾಗ್ ಒಳಗೆ ಏನೆಲ್ಲ ಆಗುತ್ತೆ ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ. ವಿಡಿಯೋನ ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಏನಪ್ಪ ಅಂದರೆ, ನಾವು ಇವತ್ತು ನವರಾತ್ರಿಯ ಮೊದಲನೇ ದಿನ ನಾನು ಮಾಡ್ಬೇಕಂತ ಅಂದ್ಕೊಂಡಿದ್ದೆ. ರಾತ್ರಿ ಎಲ್ಲ ಯಜಮಾನ್ರಿಗೆ ಸಂಜೆ ಕೇಳಿದ್ದೆ, ಹತ್ರ ಮತ್ತೆ ಯಾವ ಥರ ಐತೆ ನೋಡ್ರಿ ಬನ್ನಿ ಗಿಡ ಬನ್ನಿ ಮರ ಅಂತೇಳಿ. ಅವರು ಪಾಪ ಅಂಗಡಿ ಬಂದ್ ಮಾಡಿಕೊಂಡು ಕೇಳಿಕೊಂಡು ಒಂದು ಮೂರು ನಾಲ್ಕು ಕಡೆ ಹೋಗಿ ಬಂದ್ರಂತ್ರಿ. ನಾವು ಈಗ ಅದೀವಲ್ಲ ಈ ಕಡೆ ಏರಿಯಾದಾಗೆಲ್ಲ ಎಲ್ಲೆಲ್ಲೆಲ್ಲೆಲ್ಲೋ ಅದು ಅಂತಾರ, ಅದು ನಸುಕಿನಾಗ ಹೋಗೋದು ಹೋಗೋಂಥ ಜಾಗ ಅಲ್ಲ ಅಲ್ಲ ಆ ಕಡೆ ಜನ ಇದು ಏರಿಯಾನ ಸರಿ ಇಲ್ಲವು ಅಂತಲ್ಲೆಲ್ಲ ಅದಾವು ಅಂತೇಳಿ ಅಲ್ಲಿಗೆ ಹೋಗಿ ನೋಡ್ಕೊಂಬಂದಾರಂತ್ರಿ. ಹತ್ತುವರೆ ಆಗಿತ್ತು ಅವ್ರು ಹೋದಾಗ, ನೋಡ್ಕೊಂಡು ವಾಪಸ್ ಬಂದರು. ಹಾಗಾಗಿ ಹೇಳಿದ್ರು ನನಗೆ, ನಾ ಅವರು ಬ್ಯಾಡನ ಅಂದರು, ಅಲ್ಲೆಲ್ಲ ಹೋಗಂಗೆ ಇದೆಲ್ಲ ಬೇಡ, ಅಲ್ಲಿ ಯಾರು ಮಾಡೋದು ಇಲ್ಲ, ನೀನು ಒಬ್ಬಾಕೆ ಹೋಗೋದಾಗತ್ತೆ ನೋಡು, ದೂರನಾಗತ್ತಾ ಅಂತಂದರು. ಹಾಗಾಗಿ ನಾವು ಹೋದ ವರ್ಷ ಹೋಗಿದ್ವಿ ಅಲ್ರಿ, ಅಲ್ಲಿ ಆದ್ರೆ ಚಲೋ ಅದು. ಅಲ್ಲಿ ಹೋಗ್ಬೇಕು ಅಂದ್ಕೊಂಡ್ರೆ ಆ ಮನೆಯಿಂದನ ಅಷ್ಟು ದೂರ ಆಕೈತಿ. ಇನ್ನು ಆ ಮನೆ ನಾವು ಬಾಡಿಗೆ ಮನೆ ಇದ್ವಲ್ರಿ, ಅದಕ್ಕಿಂತ ಈ ಮನೆ ದೂರ ಮತ್ತೆ ಹಿಂದ್ಗಡೆ ಐತಿ ಪೂರ್ತಿ. ಹತ್ತತ್ರ ಎರಡು ಕಿಲೋಮೀಟ್ರ್ ಆಗುತ್ತೆ ಈಗ ನಾವು ಹೋಗ್ಬೇಕಂದ್ರೆ. ಅದೇ ಬನ್ನಿ ಮರಕ್ಕೆ ಹೋಗ್ಬೇಕಂದ್ರೆ ಹಬ್ಬ ಬಂದು ದೇವಸ್ಥಾನದಾಗಿರೋ ಬನ್ನಿ ಮರ ಅದು ಎರಡು ಕಿಲೋಮೀಟ್ರ್ ಆಗುತ್ತಾ. ಅಷ್ಟೊತ್ನ್ಯಾಗ ಬೇಗ ಎದ್ದು ಮಾಡ್ಕೊ ಅದು ಅದು ಏನು ಗೊತ್ತ್ರಿ, ಒಂದೊಂದ್ಸರಿ ಮಂಗಳವಾರ ಮತ್ತು ಶುಕ್ರವಾರ ಅಂತೂ ಸಿಕ್ಕಾಪಟ್ಟೆ ಗದ್ದಲ ಇರ್ತೈತಿ, ಬೇಗ ಆಗೋದೇ ಇಲ್ಲ ಪೂಜೆ, ಪಾಳೆ ಬೇಗ ಸಿಗೋದೇ ಇಲ್ಲ. ಮರ ಕಾಣ್ತಿರಲ್ರಿ, ಅಷ್ಟು ಜನ ಇರ್ತಾರೆ ಪೂಜೆ ಮಾಡೋರು. ಹಂಗಾಗಿ ಇವ್ರಿಬ್ರನ್ನ ಬಿಟ್ಟು ಹೋಗೋದು ಅದೆಲ್ಲ ಕಷ್ಟ. ಒಂದೊಂದು ಸತಿ ಎದ್ರಂದ್ರೆ ನಾವು ನೀವು ಹಿಂದಿನ ಹೋದ ವರ್ಷದ ವ್ಲಾಗ್ ನೋಡಿದ್ರೆ ಗೊತ್ತಿರ್ತೈತಿ, ನಮ್ಮ ತನು ಇವು ಎದ್ದು ಅಳುವಾಗ ನಮ್ಮ ಮನು ಹೆಂಗಾದ್ರೂ ಸಮಾಧಾನ ಮಾಡಿರ್ತಾನೆ. ಆದರೆ ನನಗೆ ಯಾಕೋ ಯಜಮಾನ್ರು ಅಂದ್ರೆ ಬೇಡ, ಮನೆಯಾರ ಆರಾಮಿಲ್ಲ ನಿಂಗೆ, ನೀ ಮತ್ತೆ ಪೂಜೆ ಮಾಡೋದು ಮತ್ತು ಉಪವಾಸ ಮಾಡೋದು ಅದೆಲ್ಲ ಮಾಡಕತ್ತಿ, ಬ್ಯಾಡ ಬಿಡು, ಮನ್ಯಾಗ ಪೂಜೆ ಮಾಡು, ಒಂಬತ್ತು ದಿನದ ಅಲ್ಲೇನು ಮಾಡ್ತೀಯ ಇಲ್ಲೇ ಮನ್ಯಾಗ ಮಾಡು ಅಂತ ಹೇಳಿದರು. ಹಾಗಾಗಿ ಹಾಗಾಗಿ ಬೇಡ ಅಂತೇಳಿ ಬಿಟ್ಟೆ, ಹೋಗಿಲ್ಲ. ಮನೆಯೊಳಗೆ ಪೂಜೆ ಮಾಡ್ಕೊಂಡು ಒಂಬತ್ತು ದಿನನೂ ಇಲ್ಲೇ ಮನ್ಯಾಗನ ಅದ್ರ ತಕ್ಕಂಗೆ ಅಲ್ಲಿ ಹೋಗಿ ಏನು ಮಾಡ್ತಿದ್ವು, ಒಂಬತ್ತು ದಿನನೂ ಒಂಬತ್ತು ಥರದ ಬಣ್ಣದ ಬಟ್ಟೆ ಅದು ಹಾಕ್ಕೊಂಡು ಒಂಬತ್ತು ಥರದ ನೈವೇದ್ಯ ಅದೆಲ್ಲ ಅರ್ಪಿಸಿ ದೇವಿಗೆ ಪೂಜೆ ಮಾಡೋದು, ಅದನ್ನು ಮನ್ಯಾಗ ಮಾಡಿಬಿಡು ಅಂತಂದರು. ಹಾಗಾಗಿ ಆಯಿತು ಅಂದ್ಕೊಂಡು ಇದು ಮಾಡಿದ್ರಿ. ಮತ್ತು ಇವತ್ತಿಂದು ಹಾಂ, ಇವತ್ತಿನ ದಿನದ್ದು ಬೆಳಿಗ್ಗೆದ್ದು ಎಲ್ಲ ಮಾಡತ್ಲೇ ಇದಾಯಿತು, ಟೈಮ್ ಆಗಿತ್ತು. ಹಾಗಾಗಿ ಬರ್ರಿ ಮತ್ತು ನೋಡೋಣ ಇವತ್ತಿನ ಲಾಗ್ ಒಳಗೆ ಏನೇನೆಲ್ಲ ಆಗುತ್ತೆ ಅಂತ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ. ಸ್ಕಿಪ್ ಮಾಡಿದ್ರೆ ಪೂರ್ತಿಯಾಗಿ ನೋಡಿರಿ. ಆಮೇಲೆ ಇವತ್ತು ಮೊದಲೇ ದಿನ ಅಲ್ರಿ, ಹಾಗಾಗಿ ಬೇರೆ ಏನಾದರೂ ಸ್ವೀಟ್ ಮಾಡ್ಬೇಕಂತ ಅಂದ್ಕೊಂಡ್ನಿ. ಸ್ವೀಟ್ ಮಾಡಿದ್ರೆ ಹೊಟ್ಟೆ ತುಂಬ ತಿನ್ನೋದಿಲ್ಲ ಮೊದಲೇದಾಗಿ, ಅಷ್ಟು ಸರಿ ಊಟ ಅನ್ಸೋದೇ ಇಲ್ರಿ ನಮ್ಮ ಮನ್ಯಾಗ ಸಿಹಿ ಅಡುಗೆ ಇತ್ತಂದ್ರೆ. ಆದರೂ ನಮ್ಮ ಮನ್ವಿತ್ ಭಾಳ ದಿನದಿಂದ ಕೇಳಾಕತ್ತಾನ, ಲೇಟಾಗಿ ಮಾಡ್ತೀನಿ ರೀ, ಈಗಲ್ಲ, ಅವ್ನು ಬರೋ ಮಧ್ಯಾಹ್ನದ ಊಟ ಆದ್ಮೇಲೆ ಮಾಡ್ತೀನಿ. ಕೇಳಾಕತ್ತಾರ ರಸಗುಲ್ಲ ಅಂತ್ರಿ ಅವರಿಗೆ, ರಸಗುಲ್ಲ ಮಾಡು ಮಮ್ಮಿ, ರಸಗುಲ್ಲ ಮಾಡು ಮಮ್ಮಿ ಅಂತ ನಿಂತಾರ. ಅದಕ್ಕೆ ರಸಗುಲ್ಲ ಮಾಡ್ತೀನಿ ರೀ ಇವತ್ತು. ಮನು ಬರೋ ಟೈಮ್ ನೋಡ್ಕೊಂಡು ಕರೆಕ್ಟ್ ಮಾಡಿಡ್ತೀನಿ. ಆಪ ರಸಗುಲ್ಲ ಮಾಡ್ಬೇಕಾ, ನಿಮ್ಮ ಜೊತೆ ಶೇರ್ ಮಾಡ್ಕೊತೀನಿ ಹೆಂಗೆ ಮಾಡ್ತೀನಿ ಅಂತೇಳಿ. ಬರ್ರಿ, ಈಗ ಪೂಜೆ ಆಗೈತಿ, ಎಲ್ಲ ಆಗೈತಿ, ಈಗ ಅಡುಗೆಗೆ ಚಾಲೂ ಮಾಡಬೇಕು. ಏನೇನೆಲ್ಲ ಆಗುತ್ತಾ ಶೇರ್ ಮಾಡ್ಕೋತೀನಿ ಬರ್ರಿ. ಇವ್ರು ನೋಡ್ರಿ ಬಡ ಬಡ ಬಂದು ಅರ್ಧಂಬರ್ಧ ಮನೆ ನಾಷ್ಟ ಮಾಡ್ಯಾರ, ಅರ್ಧಂಬರ್ಧ ಡಬ್ಬಿ ಒಯ್ಯಕತ್ಯಾರ, ಮಾಡಿಕೊಂಡು ಹೊಂಟ್ರ ಅಂಗಡಿಗೆ.
ಯಾಕೆ ನಾವೇನು ಮಾಡ್ಬೇಕು ಈಗ?
ಇವತ್ತು ನೀವೇನು ಮಾಡೋದು ಬ್ಯಾಡ್ರಿ ನೋಡ್ರಿ. ಇದೆ ರೀ, ಏನು ಗಾಳಿ ಐತ್ರಿ ಇವತ್ತು, ತುಳಸಿ ದೀಪ ಶಾಂತ ಆಗೈತೆ ನೋಡಿ.
ಏ ಗಾಳಿ ಹೋಗು.
ಇದು ಏನು ಇವತ್ತು ಅಡ್ಗಿಗೆ ಏನು ಏನು ಅಡ್ಗೆ?
ಅಡುಗೆಗೆ ಹೋಳಿಗೆ ಮಾಡಿ, ಇಲ್ಲ ಹಾಲೋಗಿ ಮಾಡಿ.
ನೀನು ತಿಂದಿಯಲ್ಲ, ನೀನು ತಿಂತೀಯಲ್ಲ.
ಹೌದಾ? ಹಂಗಿದ್ರೆ ನಿನ್ನ ಊಟ ಮಾಡಿ ಇವತ್ತೇನು ಮಾಡ್ತಾ
ಕೊಬ್ಬರಿ ಅದಾವು, ಏನು ಮಾಡಲಿ ಹೇಳು?
ವಿಚಾರ ಮಾಡ್ತೀನಿ, ಹೇಳ್ತೀನಿ, ಸರ್ಚ್ ಮಾಡ್ತೀನಿ ಗೂಗಲ್ನಾಗ.
ಹ್ಞೂ ಹ್ಞೂ ಸರ್ಚ್ ಮಾಡಿ ಹೇಳು. ಇವತ್ತಿಂದ ಇವತ್ತು ಅಪ್ಡೇಟ್ ಕೊಡುತ್ತೆ ಗೂಗಲ್ ಊಟದ್ದು.
ಹ್ಞೂ
ಹೌದನಾ? ಹ್ಞೂ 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 ಹಾಂ ಬಿಸಿಲು ನೋಡ್ರಿ ಹೆಂಗೈತಿ, ಮತ್ತೆ ಮಳೆ ಆಗತ್ತೆ ಇವತ್ತಿದು.
ಮಾಡಿ ನೋಡಿ ಮಾಡಿ ನೋಡಿ ಹೇಳ್ತೀನಿ. ಡನ್. ಏನು?
ಟೇಬಲ್ ರಜೆ ಎರಡು ಹೂವು ಅಳ್ಯಾವ್ರಿ. ನೆನಪಾದ್ರೆ ಕರೀರಿ, ಬರ್ತೀನಿ. ಏನೋ ಹೇಳ್ಬೇಕಂತ್ರಂತ್ರ ಅವರು, ಮರ್ತು ಹೋಗೈತೆ ಅವ್ರಿಗೆ. ನಮ್ಮ ತನು ಇಷ್ಟೊತ್ತಿಗೆ ಕ್ಯಾಮ್ರಾ ಹಿಡಿದಿದ್ರಿ ಪೂಜೆ ಮಾಡುವಾಗ. ಹಳದಿ ಹೂವು ಇಟ್ರೆ ಎಷ್ಟು ಚಂದ ನೋಡ್ರಿ, ಗುಲಾಬಿ ಹೂಕ್ಕಿಂತ ಹಳದಿ ಹೂವು ಚಂದ ಕಾಣ್ತೈತಿ ಪೂಜೆ. ಅಲ್ಲೇ ತಾನು ಒಂದು ಎಲ್ಲಮ್ಮಗೆ ಇಟ್ಟಿನಲ್ಲ, ಆ ಎಲ್ಲಮ್ಮಗೆ ಇಡಕ್ಕೆ ಬರಲ್ಲ, ಅದು ಟೈಲ್ಸ್ನಾಗ ಐತಿ. ಇಲ್ಲಿ ಕೆಳಗಿರೋ ಫೋಟೋ ಎಲ್ಲಮ್ಮಗೆ ಇಟ್ಟಿನಲ್ಲ, ಎಲ್ಲಮ್ಮ ಫೋಟೋಕ್ಕೆ ಎಲ್ರಿಗೆ ಇಟ್ಟೀನಿ, ಎಲ್ರಿಗೆ ಇಟ್ಟಿನ ಇಲ್ಲ, ಇಲ್ಲಿ ಒಂದು ಒಬ್ರಿಗೆ ಇಟ್ಟಿಲ್ಲ. ಈ ಲಕ್ಷ್ಮಿ ನಡು ಲಕ್ಷ್ಮಿ ಅದ,
ಅಲ್ಲ ಲಕ್ಷ್ಮಿ ಇದ್ದಿಲ್ಲ.
ಲಕ್ಷ್ಮಿಗೆ ಇಟ್ಟಿ ನೋಡಿ, ಇಷ್ಟ್ರಿಗೆ ಇಟ್ಟೀನಿ.
ಮಾಮ ಜಯಲಕ್ಷ್ಮಿ,
ಆ ಲಕ್ಷ್ಮಿಗೆ ಇಟ್ಟೀನಿ, ಮೇಲೆ ಲಕ್ಷ್ಮಿ,
ಆಮೇಲೆ ಜಯಲಕ್ಷ್ಮಿ
ಎಲ್ಲರೂ ಲಕ್ಷ್ಮಿಯರ ಅವರು.
ಬಿತ್ತು.
ಹ್ಞೂ ಚಂದ ಐತೆ ನೋಡ್ರಿ ನಮ್ಮ ಮನೆ ಪೂಜೆ ಇವತ್ತು, ನಂಗಂತೂ ಭಾಳ ಇಷ್ಟ ಆಗತ್ತೈತಿ. ಈಗ ಸ್ನೇಹಿತರೆ ಅಡುಗೆ ಮಾಡಾಕತ್ತೀನಿ ರೀ ನಾನು. ಇಲ್ಲಿ ಅನ್ನನ ಈಗ ಎರಡು ಮೂರು ಸಲ ಆಯ್ತು ರೇಷನ್ ಅಕ್ಕಿ ಅನ್ನ ಮಾಡಾಕತ್ತೀನಿ. ಭಾಳ ಮೆತ್ತಗೆ ಮುದ್ದೆ ಆದಂಗೆ ಆತೈತಿ. ಯಜಮಾನ್ರು ಸ್ವಲ್ಪ ಉದ್ರಾಗ ಮಾಡಕ್ಕೆ ಟ್ರೈ ಮಾಡಿ ಬೇರೆ ಥರ ಅಂತ ಅಂದರು. ಹಾಗಾಗಿ ಮೊದಲೆಲ್ಲ ನಾವು ಸಣ್ಣರಿದ್ದಾಗ ಹಿಂಗೆ ಮಾಡ್ತಿದ್ರಿ ನಮ್ಮ ಊರಾಗ ರೇಷನ್ ಅಕ್ಕಿದು. ಫಸ್ಟ್ ನೀರು ಕುದಿಯೋಕ್ಕಿಟ್ಟು ಇದು ನೋಡ್ರಿ, ಈಗೆಲ್ಲ ಬಬಲ್ ಬಂದೈತೆ, ಫುಲ್ ಭಾಳ ತೊರ್ಗಿ ಕುದಿಯಕತ್ತೈತಿ. ಈಗ ಅಕ್ಕಿ ತೊಳೆದು ಹಾಕೊಳ್ಳೋದು. ಈ ದಿವ್ಸ ಏನು ಮಾಡ್ತೀವಿ, ಡೈರೆಕ್ಟ್ ಇದನ್ನ ತೊಳೆದು ಇದಕ್ಕೆ ನೀರು ಹಾಕಿ ಇಡ್ತಿದ್ವಿ. ಈಗ ಈ ಥರ ಮಾಡಿ ನೋಡೋಣ ಇವತ್ತು ಹೆಂಗೆ ಬರುತ್ತೆ ಅಂತೇಳಿ.
ಉದ್ರಾಗಿ ಬರುತ್ತೆ ಈ ಥರ ಮಾಡಿದ್ರೆ. ಯಾಕಂದ್ರೆ ಮೊದಲೆಲ್ಲ ಮಾಡ್ತಿದ್ವಿ, ಉದ್ರಾಗಿ ಬರ್ತೈತೆ. ಆದ್ರೆ ಅಕ್ಕಿ ಮೇಲೆ ಡಿಪೆಂಡ್ ಆಗುತ್ತೆ. ಒಂದೊಂದು ಸರಿ ಅಕ್ಕಿ ಚೇಂಜ್ ಆಕ್ಕವು, ಹಳೆ ಅಕ್ಕಿ ಹೊಸ ಅಕ್ಕಿ ಅಂತೇಳಿ ರೇಷನ್ ಅಕ್ಕಿ ಒಳಗೆ. ಹಾಗಾಗಿ ನೋಡೋಣ ಈ ಥರ ಹೆಂಗೆ ಬರ್ತಂತೇಳಿ. ಹಾಗೆ ಈ ಕಡೆಗೆ ಸಾರಿಗೆ ಎಲ್ಲ ತರಕಾರಿ ಇದು ಆಲೂಗಡ್ಡೆ ಕ್ಯಾರೆಟ್ ಹೆಚ್ಚಾಕೀನಿ. ಆಮೇಲೆ ಅದಕ್ಕೆ ಉಳ್ಳಾಗಡ್ಡಿನೇ ಹಾಕ್ಕೋಬೇಕು ರೀ. ಟೊಮೆಟೊ ಹಣ್ಣು ತೊಳೆದು ಇದನ್ನ ಕಟ್ ಮಾಡಿ ಹಾಕಿ ಇದಕ್ಕೆ ಬೆಳ್ಳುಳ್ಳಿ ಅರಿಶಿನ ಸ್ವಲ್ಪ ಎಣ್ಣೆ ಹಾಕಿ ಇದನ್ನ ಕುದಿಯಕ್ಕೆ ಇಡ್ತೀನಿ ರೀ. ಬೇಳೆ ಸಾರು ಅನ್ನ ಮಾಡ್ತೀನಿ. ಬೇರೆ ಬೇರೆ ಕೆಲಸ ಅದ ಇವತ್ತು, ತೋರಿಸ್ತೀನಿ ನಿಮಗೆ ಮುಂದೆ ಹಂಗೆ ಲಾಗು ನೋಡ್ಕೊತ ಇರಿ. ಈಗ ಬ್ಯಾಳಿ ಸಣ್ಣಗೆ ಇಟ್ಟೇನಿ ರೀ ಕುದೀಲಿ. ಈ ಕಡೆ ಅನ್ನ ಆಗಾಕತ್ತೈತಿ. ಇಲ್ಲಿ ನಮ್ಮ ತನುಗ ಜಗಳ ಬಂದೈತಿ. ಏನು ಬೇಕು ನಿನಗೆ? ನಿಂಗೆ ಏನು ಬೇಕಂದ? ಅವ್ನಿಗೆ ಶೇಂಗಾ ಹೋಳ್ಗೆ ಬೇಕಂತ್ರಿ. ಶೇಂಗಾ ಹೋಳ್ಗೆ ಮಾಡು, ಶೇಂಗಾ ಹೋಳ್ಗೆ ಮಾಡು ಅಂತ ನಿಂತಾನ. ಇವತ್ತು ಈಗ ಶೇಂಗಾ ಹೋಳ್ಗೆ ಮಾಡ್ಬೇಕು ನಾನು. ಆದ್ರೆ ಒಬ್ರಿಗೆ ಸರಿ ಆಗಲ್ಲ ಅದು. ನಾವು ಐದು ಹತ್ತು ಮಾಡ್ತೀವಿ ಅಂದ್ರೆ ಒಬ್ರು ಮಾಡ್ಕೋಬೋದು. ನಾವು ಮಾಡೋದು ಒಮ್ಮೆ ಮಾಡಿದ್ರೆ ಮೂವತ್ತು ನಲ್ವತ್ತು ಐವತ್ತರವರೆಗೆ ಮಾಡ್ತೀನಿ. ಹಾಗಾಗಿ ಒಟ್ಟು ಮಾಡ್ಬೇಕ್ರಿ ಇವತ್ತು. ಈಗ ನೋಡ್ರಿ ಈ ಕಡೆ ಅನ್ನ ಆಗೈತಿ, ಬಸ್ತ ಸ್ವಲ್ಪ ಗಂಜಿ ಬಂತು, ಗಂಜಿ ಕುಡಿತೀನಿ. ಭಾಳ ದಿನ ಆತು ಗಂಜಿ ಕುಡಿದು. ಅನ್ನ ಬಸ್ತೀನಿ ರೀ ಅದನ್ನು. ಆತು, ಅನ್ನ ರೆಡಿ ಆಗೈತಿ, ಆಫ್ ಮಾಡೀನಿ. ಕೆಳಗೆ ಇಳಿಸ್ಬೇಕು ಅದನ್ನು ಈಗ. ಈ ಕಡೆಗೆ ಕಾಳು ಶೇಂಗಾ ಕಾಳು ಹುರಿಯಾಗತ್ತೇನು ರೀ. ಈ ಕಡೆ ಬ್ಯಾಳೆ ಕುದ್ದೈತಿ, ಅದನ್ನು ಈಗ ಆಫ್ ಮಾಡೀನಿ. ಮೂರು ಒಲೆ ಬಿಸಿ ಅದಾವ ಇವತ್ತು. ನಮ್ಮ ತನು ಬೇರೆ ಈಗ ಮಾಡಂತ ನಿಂತ್ಬಿಟ್ಟಾನ, ಸುಮ್ಮನೆ ಆಗೋಲ್ಲ, ಈಗ ಮಾಡಿ ಈಗ ಮಾಡು ಅಂತೇಳಿ. ಅದಕ್ಕೆ ಯಜಮಾನ್ರು ಬರೋರಿಗೆ ಎಷ್ಟು ಸಾಧ್ಯನೋ ಅಷ್ಟು ಮಾಡ್ತೀನಿ. ಈ ಸಾರಿಗೆ ಒಗ್ಗರಣೆ ಕೊಟ್ಟಿಟ್ಬಿಡ್ತೀನಿ ರೀ, ಅಡುಗೆದು ಒಂದು ಚಿಂತೆ ಇರೋದಿಲ್ಲ. ಆಮೇಲೆ ಅದನ್ನ ಕೊಟ್ಟು ಒಗ್ಗರಣೆ ಕೊಟ್ಟಾದಮೇಲೆ ಈ ಕಡೆಗೆ ಇವನ್ನ ಹುರಿದು ಸ್ವಲ್ಪ ಸಿಪ್ಪೆ ಎಲ್ಲ ಬಿಡಿಸಿ ಶೇಂಗಾ ಹೋಳ್ಗೆಗೆ ತುಳಿ ರೆಡಿ ಮಾಡ್ಕೋತೇನೆ ರೀ. ಅಷ್ಟೊತ್ತಿಗೆ ಯಜಮಾನ್ರು ಬರ್ತಾರ, ನೋಡೋಣ ಹೆಲ್ಪ್ ಮಾಡ್ತಾರನ. ನಾವು ಉಂಡೆ ಮಾಡೋದ ಒಬ್ಬಾಕೆ ಮಾಡ್ಕೊಂಬಿಡ್ತೀನಿ ರೀ, ಉಂಡೆ ಮಾಡೋದೇನು ತಡ ಆಗಲ್ಲ. ಇಷ್ಟು ಹುರ್ಕೊಂಡು ಸಿಪ್ಪೆ ಎಲ್ಲ ಬಿಡಿಸಿ ಬೆಲ್ಲದ ಜೊತೆಗೆ ಮಿಕ್ಸ್ ಮಾಡಿಬಿಡ್ತೀನಿ. ಮಿಕ್ಸ್ ಮಾಡಿ ಮಿಕ್ಸಿ ಹಾಕಿದ್ರೆ ಉಂಡೆ ಆಮೇಲೆ ಕಟ್ಕೋತ ಕೂಡ್ತು ನಾನು ಒಬ್ಬಾಕೆ. ಆದರೆ ಹೋಳ್ಗೆ ಹಂಗಲ್ಲಲ್ಲ, ಅವು ಒಬ್ಬರ ಮಾಡಿಕೊಂಡು ತುಂಬಿಕೊಂಡು ಲಟ್ಟಿಸ್ ಕೂತ್ಕೊಂಡು ಆಮೇಲೆ ಬಂದು ಬೇಯಿಸ್ತೀವಿ ಅಂದ್ರೆ ಅವು ಇದು ಒಣಗೆಲ್ಲ ಸೀಳು ಸೀಳು ಸೀಳಾಕತ್ಬಿಡ್ತಾರೆ ಹೋಳ್ಗೆ, ಸರಿ ಆಗಲ್ಲ ಅವು. ಫ್ರೆಶ್ಶಾಗಿ ಹಂಗೆ ತುಂಬಿ ತುಂಬಿ ಲಟ್ಟಿಸ್ದಂಗೆಲ್ಲ ಬೇಯಿಸ್ಬೇಕು, ಆವಾಗ ಅವು ಚಲೋ ಬರ್ತಾವೆ. ಇವು ಶೇಂಗಾ ಒಂದು ಇವು ಯಾವ ಶೇಂಗಾ ರೀ, ಬೆಳ್ಳಗಿರ್ತಲ್ಲ ಆ ಶೇಂಗಾ ಇವು. ನೋಡೋಕೆ ಕರ್ರಗಾಗಿ ಅನಿಸ್ತೈತ್ರಿ, ಆದ್ರೆ ಅವು ಹುರಿದಿರಲ್ಲ, ಅದಕ್ಕೆ ಸ್ವಲ್ಪ ಜಾಸ್ತಿನೇ ಹುರಿಬೇಕು ಇವನ್ನ, ಹಸಿ ಹಸಿ ಅಂತ ಅನ್ಸಬಾರ್ದು. ಈಗ ನೋಡ್ರಿ ಗಂಜಿ ತೆಗ್ದಿದ್ನಲ್ರಿ, ಅದಕ್ಕೆ ಸ್ವಲ್ಪ ಉಪ್ಪು ಖಾರ ಹಾಕ್ಯಂಡೀನಿ, ಸ್ವಲ್ಪ ಅನ್ನ ಹಾಕ್ಕೊಂಡೇನಿ ರೀ. ಗಂಜಿ ಅನ್ನ ಸಖತ್ತಿರುತ್ತೆ ಇದು ಟೇಸ್ಟ್ ಮಾತ್ರ. ಇದಕ್ಕೊಂದು ಸ್ವಲ್ಪ ಬೆಳ್ಳುಳ್ಳಿ ಬೇಕು, ಸದ್ಯಕ್ಕೆ ನಾನು ಬೆಳ್ಳುಳ್ಳಿ ಏನು ತೊಗೊಂಡಿಲ್ಲ ರೀ, ಇಷ್ಟ ಕುಡಿತೀನಿ. ಗಂಜಿ ಅನ್ನ ಗಂಜಿ ಅನ್ನ ಯಾರಿಗೆ ಬೇಕು?
ಈಗ ಸ್ನೇಹಿತರೆ ನಾನು ಉಂಡೆ ಮಾಡಾಕತ್ತೀನಿ ರೀ. ಶೇಂಗಾ ಹೋಳ್ಗೆ ಇನ್ನೊಂದು ದಿವ್ಸ ಮಾಡೋಣ, ಉಂಡೆ ಎಷ್ಟು ಮಾಡಿ ಇಟ್ಕೊನಿ ಅಂದ್ರು ಅವರು. ಹಾಗಾಗಿ ತನ್ನನ್ನು ಮಗಸ್ ಬಂದೇನಿ. ಈಗ ಅವನ್ನ ಸಿಪ್ಪೆ ಬಿಡಿಸಬೇಕು. ಅದಕ್ಕೆ ಅರಬ್ಯಾಗ ಹಾಕಿ ಈ ಥರ ಹೊಡೆದು ಬೇಯ ಬಿಡ್ತಾವೆ ಸಿಪ್ಪೆ. ಕೈ ತಕ್ಕೋತ ಕೂಡಕ್ಕಿಂತ ಈ ಥರ ಮಾಡಿದ್ರೆ ಪಟ್ ಪಟ್ ಹಾಕೋರು. ಇದಕ್ಕಿಂತ ಬೆಟ್ರು ಅವು ಪಾರ್ಸಲ್ ತಂದಿದ್ದ ಕವರ್ ಇರ್ತಾವಲ್ಲ ರೀ, ಹಾಳಿ ಬಟ್ಟೆ ಥರದ್ದು, ಅವು ಅದು ಇನ್ನೂ ಚಲೋ. ನೋಡಿ ಎಷ್ಟು ಚಂದ ಬಿಚ್ಚ ಸಿಪ್ಪೆ. ಈಗ ಚಪ್ ಇದು ಮರಕ್ಕೆ ಹಾಕಿ ಕೇರ್ ಬಂದ್ಬಿಡ್ತೀನಿ ರೀ. ಕೇರ್ಕೊಂಡ್ರೆ ಎಲ್ಲ ಸಿಪ್ಪೆ ಎಲ್ಲ ಹುಟ್ಟತೈತಿ. ಇನ್ನೊಂದು ಸ್ವಲ್ಪ ಹೊಡ್ಯಾಣ, ಇನ್ನೊಂದು ಚೂರು ಚೂರು ಅಲ್ಲತ್ತಿಲ್ಲ. ನಮ್ಮ ಮನು ಬರೋ ಟೈಮ್ ಐತ್ರಿ, ನಾಲ್ಕು ಹತ್ತಾಗೈತಿ. ಅವ್ನಿಗೆ ಸ್ಕೂಲಿಂದ ಬರತ್ಲೆ ಏನಾದರೂ ಈ ಥರ ಒಂದು ಏನಾದರೂ ಮಾಡಿದ್ರೆ ಜಗ್ಗು ಖುಷಿ ಹುಡುಗನಿಗೆ. ಈಗೆಲ್ಲ ಆಯ್ತು ರೀ ಕೇರಾನೆ. ಈಗ ಸ್ನೇಹಿತರೆ ಅವೆಲ್ಲ ತಗೊಂಡು ಬಂದೆ. ಯಜಮಾನ್ರು ಅಂಗಡಿಗೆ ಹೋದರು, ಹಾಗೆ ಮನ್ವಿತ್ ಬಂದ ಹೋಗಿ ಕರ್ಕೊಂಬಂದೆ ಮನುಗೂ. ಜಾರು ನಾ ತೊಳೆದು ಇಟ್ರೆ ವರ್ಷ ಇಟ್ಟಿರ್ತೀನಿ ರೀ. ಒಂದೊಂದು ಸರಿ ಯಜಮಾನ್ರು ಏನಾದ್ರು ಯೂಸ್ ಮಾಡಿ ಇಟ್ಟಿದ್ರಂದ್ರೆ ವರ್ಷ ಇಟ್ರಲ್ಲ ನೋಡ್ರಿ ಹೆಂಗೈತೆ, ಕರಿ ಆಗತೈತಿ. ತೊಳೆದ ಮೇಲೆ ಅರ್ಬಿಲಿ ವರ್ಷ ಇಟ್ರೆ ಅವು ಏನಾಗಲ್ಲ ರೀ. ಇಲ್ಲ ನಿಂತಲ್ಲ ಒಳಗೆ ಕೆಟ್ಟು ಬಿಡ್ತಾವೆ ಬ್ಲೇಡ್. ನೀರಿನ ಕಲಿ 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 ಹಂಗೆ ಕೂತಿರ್ತೈತೆ. ಈಗ ನಾನು ಬೆಲ್ಲ ಜಜ್ಕೊಂಡು ಕುಂದ್ರಷ್ಟು ಟೈಮ್ ಇಲ್ಲರಿ, ಅಲ್ಲೇ ಸಂಜೆ ಆಗೈತಿ. ಬೇ ಮಾಡಿ ತಗೊಂಡ್ಬರ್ತೀನಿ, ಸಂಜೆ ಕೆಲಸ ಮಾಡ್ಕೋಬೇಕು ಇನ್ನು. ಮತ್ತು ನಾಳಿಂದ ಮನ್ವಿತಿನ ಎಕ್ಸಾಮು ಚಲೋ ಆಗೋದಿಲ್ಲ. ಹಾಗಾಗಿ ಇದಕ್ಕೆ ನಾನು ಸ್ವಲ್ಪ ಶೇಂಗಾಕಾಳು ಬೆಲ್ಲ, ಶೇಂಗಾಕಾಳು ಬೆಲ್ಲ ಈ ಥರ ಮಿಕ್ಸಿ ಮಾಡ್ಕೋತೀನಿ. ಹಾಗೆ ಇದಕ್ಕೆ ಸ್ವಲ್ಪ ತುಪ್ಪ ಹಾಕ್ಕೊಂಡು ಮಿಕ್ಸಿ ಮಾಡ್ಕೋಬೇಕ್ರಿ. ಅವಾಗ ಅವಾಗ ಒಂಚೂರು ತುಪ್ಪ ಸೇರ್ಸ್ಕೊಂತಿರ್ಬೇಕು ಸ್ಪೂನ್, ಅಂದ್ರೆ ಮಿದುವಾಗಿ ಬರ್ತೈತ್ರಿ ಉಂಡೆ ಕಟ್ಟಾಕ.
ಇರ್ಲಿ ಬಿಡು. ಸ್ನೇಹಿತರೆ, ಈಗ ನೋಡ್ರಿ ಉಂಡೆ ಮಾಡೋದು ಆಯ್ತು.
ಲೈಟ್ ಹಂಗ ಹಚ್ಬೇಕು.
ಏ ಹಾಲ್ ಟಿಕೆಟ್ ತಕಮ್ಮ, ಏನಾರ ಬಿದ್ದಿತ್ತು ಅದ್ರ ಮೇಲೆ.
ಯಾವ ಲೈಟ್? ಆದ ಐದು
ಈ ಲೈಟ್ ಹಚ್ಚು ಒಂದೈತಿಲ್ಲ, ಮುಗೀತು.
ಆದ.
ಭಾಳ ಮಾಡಲಿಲ್ಲ ರೀ ಉಂಡೆ, ಇಷ್ಟು ಮಾಡ್ಕೊಂಡು ಏನು ಸಾಕು. ಹೋಳ್ಗೆ ಅಂತ ರಾತ್ರಿಗೆ ಯಜಮಾನ್ರು ಸದ್ಯಕ್ಕೆ ಇಷ್ಟು ಮಾಡು, ರಾತ್ರಿಗೆ ಇದು ಹೋಳ್ಗೆ ಮಾಡೋಣ ಅಂತ ಬಂದಮೇಲೆ ಅಂತಂದ್ರು. ಹಾಗಾಗಿ ಇಷ್ಟು ಉಂಡೆ ಮಾಡೇನಿ. ಅದೇ ಅಷ್ಟು ಎರಡು ಕೆ ಜಿ ಶೇಂಗಾ ಕಾಳು ಒಂದು ಕಾಲು ಕೆ ಜಿ ಅಷ್ಟು ಅಡುಗೆ ತೊಗೊಂಡಿದ್ರಿ. ದೀಡ್ ಕೆ ಜಿ ಒಳಗೆ ಶೇಂಗಾ ಉಂಡೆ, ಶೇಂಗಾ ಹೋಳ್ಗೆ ಎರಡೂ ಮಾಡ್ತೀವಿ ನಾವು. ಇಷ್ಟಾಗು ಭಾರಿ ಮಸ್ತ್ ಆಗ್ಯಾವ ರೀ. ಬೆಲ್ಲದ ಪುಡಿ ಇತ್ತಂತ ಇನ್ನೂ ಈಸಿ ಆಯ್ತು ನನಗೆ ಮಾಡೋಕೆ. ಈಗ ಚಕ್ಲಿ ಒಂದು ಮಾಡ್ಕೊಂಬಿಡ್ತೀನಿ. ನಾಳೆ ಎಕ್ಸಾಮ್ ಮನ್ವಿತನು.
ಇಲ್ಲ, ಆಲ್ ಟಿಕೆಟ್ ನೋಡ್ರಿ ಇಲ್ಲಿ.
ಹಾಲ್ ಟಿಕೆಟ್ ನೋಡ್ರಿ ನಮ್ಮ ಮನೊಂದು. ಅದಕ್ಕೀಗ ಫೋಟೋ ಅಂಟಿಸು, ನಿನ್ನ ಸೈ ಸಿಗ್ನೇಚರ್ ಮಾಡು ಮಮ್ಮಿ ಅಂತ ನಿಂತಾನ. ಅದು ಮಾಡಿಕೊಟ್ಟು ಚಕ್ಲಿ ಹಿಟ್ಟು ಕಲಿಸ್ತೀನಿ ರೀ.
ಮಮ್ಮಿ
ಇದ್ರಾಗ ಕಲಿಸ್ಬಿಡ್ತೀನಿ, ಗಾವೈತೆ ಅದಕ್ಕೆ.
C O M P U L S O R compulsory.
Compulsory Exam ಬರುವಾಗ ಹ್ಞೂ
Bring the hall ticket compulsory.
ಹ್ಞೂ ಕಡ್ಡಾಯವಾಗಿ ಹಾಲ್ ಟಿಕೆಟನ್ನು ತೊಗೊಂಡು ಬರಬೇಕು.
God God.
ಚಕ್ಲಿ ಒಂದು ಮಾಡಿದ್ನಿ ಅಂದ್ರೆ ಅವನಿಗೆ ಎಲ್ಲ ನಾಳೆ ಇರೋ ನಾಳೆ ಫಸ್ಟ್ ಇಂಗ್ಲೀಷ್ ಐತ್ರಿ, ಅದನ್ನ ಪ್ರಿಪೇರ್ ಮಾಡಕ್ಕೆ ಬರುತ್ತಾ.
One two three four five six seven eight.
ನಾನು ನಾ ಚಕ್ಲಿ ಮಾಡೋರಿಗೆ ನೀವು ಸ್ವಲ್ಪ ಓದ್ಕೊಂತ ಕುಂದ್ರಿ ಇಂಗ್ಲೀಷ್, ಓಕೆ?
ಮಮ್ಮಿ, ನಾನು ನಿಂಗೆ ಹೆಲ್ಪ್ ಮಾಡ್ತೀನಿ, ಚಾಕ್ಲೇಟ್ ಮಾಡ್ತೀನಿ.
ಯಪ್ಪೋ ಹೆಂಗೈತ್ರಿ
ಮಮ್ಮಿ, ಹಿಂಗೆ ಮಾಡ್ತೀನ.
ಮಿಡ್ ಟರ್ಮ್ ಎಕ್ಸಾಮ್ ಇಟ್ಕೊಂಡು ನಾಳೆ ಇವತ್ತು ನನಗೆ ಅಡುಗೆ ಮಾಡಕ್ಕೆ ಹೆಲ್ಪ್ ಮಾಡಕತ್ತಾನ. ಹಂಗೆ ಮಾಡ್ತೀಯ?
ನಂಗೆ ಗೊತ್ತು, ಎಲ್ಲ ಕ್ವಶನ್ ಆನ್ಸರ್ಸ್ ಎಲ್ಲ ಗೊತ್ತು.
ಮನು
ಸರಿ.
ಮನೋ, ನಿನ್ನ ಬೇಕು ನೀವು ಒಂದು ಆತಿತ್ತಲ್ಲ ಮಮ್ಮಿ ತೊಟ್ಟಿನಿ.
ನೀನು ಹಿಂಗೆ ಹಿಂಗೆ ಚಕ್ಲಿ ಹಾಕಿ ಕೊಡ್ಬೇಕಂತ ಅವ್ ತೊಗೊಂಬಂದು ನಂಗೆ ಕೊಡ್ತಾನಂತ ಅಲ್ಲಿ ಕರಿಯಕ್ಕೆ.
ತಿನ್ಬಾ, ಅದಕ್ಕೆ ತಿನ್ಬಿಟ್ ಬಾ, ತಿನ್ ತಿನ್ನ. ಮಮ್ಮಿ,
ಬಂದು ಹುಡು ಬಂದು ಹುಡುಗ ಊಟ ಮಾಡಿಲ್ರಿ, ಕುಂತದ ಹಂಗ ಸುಮ್ಮನೆ. ಸ್ವಲ್ಪ ಮೊಸರು ಹಾಕೊಡ್ತೀನಿ ಗುಂಡ, ಮಾಡಿ ಟೇಸ್ಟಾಗಿ.
ಏನೋ ಮಮ್ಮಿ,
ವೆಜ್ಜೀಸ್ ಹಾಕಿ ಮಾಡೀನಿ, ವೆಜಿಟೇಬಲ್ ಹಾಕಿ ಮಾಡೀನಿ.
ಮಮ್ಮಿ, ಏನೋ ನೋಲ್ಲ ಊಟ ತಿನ್ನ.
ಓ ಇದ ಊಟ.
ಎಷ್ಟಿಗೆ ಅದು.
ಸ್ನೇಹಿತರೆ, ಈಗ ನೋಡ್ರಿ ಚಕ್ಲಿಗೆ ಹಿಟ್ಟು ರೆಡಿ ಮಾಡ್ಕೊಳಕತ್ತೀನಿ ನಾನು. ಇದನ್ನ ಎಲ್ಲ ಹಾಕುವಾಗ ಇದು ಏನು ಉರಿಯನ ಹಿಡಿಯೋಕ್ಕಾಗಲಿಲ್ಲ. ಏನೇನು ಹಾಕಿನಿ ಅಂತ ಹೇಳ್ಬಿಡ್ತೀನಿ ನಾನು. ಮೂರು ಕಪ್ ಅಕ್ಕಿ ಹಿಟ್ಟು ರೀ, ಒಂದು ಕಪ್ಪು ಕಡಲೆ ಹಿಟ್ಟು ಹಾಕೊಂಡೀನಿ. ಅಂದ್ರೆ ಪುಟಾಣಿ ಮಿಕ್ಸಿ ಮಾಡಿ ಹಾಕೊಂಡೀನಿ, ಸಾಣಿಸಿ. ತರ್ತರಿಯಾಗಿರ್ಬಾರ್ದು, ಸಣ್ಣಗಿರ್ಬೇಕ್ರಿ ಪುಟಾಣಿ ಹಿಟ್ಟು ಕೂಡ. ಸಾಣಿಸಿ ಹಾಕೊಂಡೀನಿ. ಮೂರು ಕಪ್ ಅಕ್ಕಿ ಹಿಟ್ಟು, ಒಂದು ಕಪ್ಪು ಪುಟಾಣಿ ಹಿಟ್ಟು, ಆಮೇಲೆ ಸ್ವಲ್ಪ ಬಿಳಿ ಎಳ್ಳು, ಉಪ್ಪು, ಖಾರ, ಒಂಚೂರು ಅರಿಶಿನ, ಸ್ವಲ್ಪ ಇಂಗು. ಹ್ಞೂ ಏನಮ್ಮ
ಸ್ಟಾರ್ಟ್.
ಹಿಂಗು, ಉಪ್ಪು, ಖಾರ, ಒಂಚೂರು ಅರಶಿನ, ಆಮೇಲೆ ಎಣ್ಣೆ ಅಥವಾ ತುಪ್ಪನ ಬಿಸಿ ಮಾಡಿ ಹಾಕ್ಕೋಬೇಕ್ರಿ. ಹಾಕ್ಕೊಂಡೀನಿ. ಹಾಕೊಂಡು ಈಗ ಇದನ್ನ ಪೂರ್ತಿ ಒಂದ್ಸರಿ ಈ ಥರ ಮಿಕ್ಸ್ ಮಾಡ್ಕೊಂಡೀನಿ ಎಲ್ಲ ಹಾಕಿಂದ.
ತನು
ಖಾರ ಹೆಂಗೆ ಹಾಕ್ತೀರಿ ಹಂಗೆ ಏನು ಸ್ಪೈಸಿಯಾಗಿ ಮಸ್ತ್ ಬರ್ತಾವು. ಈಗ ಇದನ್ನ ಕಲಶಣದು ಕಲಶಣದ್ರಾಗ ಇರ್ತೈತ್ರಿ ಹಿಟ್ಟು ನಾದದ್ರಾಗ. ತಣ್ಣೀರು ಹಾಕಿ ಹಿಟ್ಟು ನಾದಕ್ಕೆ ಹೋಗ್ಬೇಡ್ರಿ ಚಕ್ ಚಕ್ಲಿಗೆ. ಬಿಸಿನೀರು ಹಾಕಿ ನಾದ್ರಿ ಗರಿಗರಿಯಾಗಿ ಭಾರಿ ಮಸ್ತ್ ಬರ್ತಾವೆ. ನಾನೀಗ ನೀರು ಕಾಯಕಟ್ಟೀನಿ, ತಗೋತೀನಿ ತಡ್ರಿ. ಈಗ ನೀರು ಬಿಸಿ ಆಗ್ಯಾವ್ರಿ. ಈಗ ಇದು ಒಂದು ಹಾಕೊಂಡು ನಾನೀಗ ಇಲ್ಲಷ್ಟೇ ಇಡಿ ಸಾಕು, ಇದನ್ನಷ್ಟೇ ಇಡಿ. ನೀರು ಬಿಸಿ ಆಗ್ಯಾವ. ಈಗ ಇದನ್ನ ಹಾಕೊಂಡು ಸ್ವಲ್ಪ ಸ್ವಲ್ಪ ಕಲಸ್ಕೊತೀನಿ. ಭಾಳ ದಿನ ಆತ್ರಿ ಮಾಡೇ ಇಲ್ಲ. ವರಮಹಾಲಕ್ಷ್ಮಿ ಮಾಡಿದ್ದು ವಾಪಸ್ ಇಂಥವು ಏನು ಮಾಡಿಟ್ಟೇ ಇಲ್ಲ ನಾನು ಮನ್ಯಾಗ. ಇಲ್ಲಾಂದ್ರೆ ಇವರು ಎಲ್ಲದು ಬಿಡ್ತಾರೆ, ಇನ್ನು ಮನ್ಯಾಗ ಏನೇ ಇಲ್ಲಾಂದ್ರೆ ಊಟ ಅದನ್ನೆಲ್ಲ ಬಿಟ್ಟು ಹೊರಗಿನ ಕೇಳಕತ್ತಾರ, ಬೇಕ್ರಿದು ಐಟಮ್ ಕೇಳ್ತಾರ. ಹಾಗಾಗಿ ಇಂಥದ್ದು ಏನಾರು ಮನ್ಯಾಗ ಮಾಡಿಡೋದ್ರಿ ನಾನು ಇವ್ರ ಸಲುವಾಗಿ. ಇವ್ರ ಸಲುವಾಗಿ ಅಂತಲ್ಲ, ನಾವೂ ತಿಂತೀವಿ. ಸಣ್ಣ ಸಣ್ಣ ಹಸಿವಾದಾಗ ಸಂಜೆ ಅವಾಗ ಎಲ್ಲ ತಿನ್ನಕ್ಕೆ ಬರ್ತಿರ್ತಾವು. ಹಾಗಾಗಿ ಏನು ಗೊತ್ತ್ರಿ, ಇನ್ನೊಂದು ನಾಳೆ ನನ್ನ ಮಗನ ಎಕ್ಸಾಮ್ ಇಟ್ಕೊಂಡು ನಾ ಇವತ್ತು ಇಂಥವೆಲ್ಲ ಮಾಡಾಕತ್ತೀನಿ. ಅವ್ನಿಗೆ ಓದಂದ್ರೆ ಅವನು ಇಲ್ಲೇ ಬಂದಾನ, ನಾ ಚಕ್ಲಿ ಮಾಡಕ್ಕೆ ಹೆಲ್ಪ್ ಮಾಡ್ತೀನಿ ನಿಂಗೆ ಅಂತೇಳಿ.
ಮಾ ನಿನ್ ಮಕ್ಕೊಂಡು ಇರಲ್ಲ ಈಗ ನಿನ್ ಮಕ್ಕೊಂಡು
ಹಾಂ ಹಾಂ ಹೆಲ್ಪ್ ಮಾಡ್ತಾನಂತ ನಾವು ನನಗೆ. ಅದಕ್ಕೆ ಎಷ್ಟು ಸಾಧ್ಯನೋ ಅಷ್ಟು ಬೇಗ ಬೇಗ ಮುಗಿಸಿ.
ಮಮ್ಮಿ ಒಂದೊಂದು ಆಟ ತೊತ್ತನ್ ಬೇಟಲ್ಲು ಅವಾಗ ನೀನ್ ಕರ್ತೈತಿ.
ಹ್ಞೂ ಹಾಂ ಆಯ್ತು. ಈಗ ಅದಕ್ಕೆ ಬಡ ಬಡ ಎಷ್ಟಾಗೈತೆ ಟೈಮ್ ಯಾಕಂದ್ರೆ
ಟೈಮ ಆರು ಇಪ್ಪತ್ತೈದು ಆರು ಇಪ್ಪತ್ತೈದು
ಒಂದು ತಾಸರ ಬೇಕಾಗುತ್ತೆ ಏನ್ರಿ ಇದು? ಯಾಕಂದ್ರೆ ಒಬ್ಬಾಕೆ ಆಕಿನ್ ಮಾಡೋದು. ಯಜಮಾನ್ರಿದ್ರ
ಏಳುವರೆಗೆ ಮುಗಿಬೋದು.
ಹ್ಞೂ ಒಂದು ತಾಸನ್ನೇ ಮುಗಿಸ್ಬೇಕಂತ ನಾ ಅನ್ಕೊಂಡಿನ್ರಿ. ಆಮೇಲೆ ಅವ್ನಿಗೆ ಓದ್ಸಕ್ಕೆ ಅದಕ್ಕೆ ತಯಾರಾಗಬೇಕು. ಹ್ಞೂ ಗುರುವಾರ. ಈಗ ನೋಡ್ರಿ ಚಕ್ಲಿ ಕರಿಯಾಕತ್ತೀನಿ. ಒಂದು ಟ್ರಿಪ್ ತೆಗದ್ಯಾ, ಒಂದು ಏಳು ಚಕ್ಲಿ ಅಲ್ಲೇ ಐದು ಚಕ್ಲಿ ನಾವೇ ತಿಂದ್ವಿ. ಸಖತ್ತಾಗ್ಯಾವು. ಹ್ಞೂ ಕುರುಮ್ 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 ಅಂತವ್ರಿ.
ಮಮ್ಮಿ
ನಾನಂತೂ ಈಗ ಎಗ್ ರೈಸ್ ತಿಂದ್ರಿ. ನಮ್ಮ ಮನ್ವಿತ ನಾನು ಅರ್ಧ ಅರ್ಧ ಬೈಟು ಮಾಡ್ಕೊಂಡ್ವಿ. ಯಾಕಂತಂದ್ರೆ ಮಧ್ಯಾಹ್ನದಾಗ ರೈಸ್ ಮಾಡಿಟ್ಟಾಳ್ರಿ, ಅದು ರೇಷನ್ ಅಕ್ಕಿ ರೈಸ್ ಮಾಡಂತಂದ್ರೆ ನಾನು ಅದೊಂದು ಗ್ಲಾಸ್ ಅದೊಂದು ಗ್ಲಾಸ್ ಮಿಕ್ಸ್ ಮಾಡಂದೇನಿ.
ನೀವು ಹೇಳೋದು ನನಗೆ ಅರ್ಥ ಆಗುತ್ತಾ. ಇದಕ್ಕೂ ಮುಂಚೆ ನೀವು ಸುಮಾರು ಸಲ ಹೇಳಿರಿ ಅದು ಅರ್ಧ ಅದು ಅರ್ಧ ಮಿಕ್ಸ್ ಮಾಡಿ ಮಾಡು ಅಂತೇಳಿ. ಅದು ಏನಾಗುತ್ತೆ ಗೊತ್ತ್ರಿ, ಅದರ್ಧ ಅದರ್ಧ ಕುಕ್ಕರ್ನ ಹಾಕಿ ಮಾಡಿದ್ರೆ ಸರಿ ಆಗತ್ತೆ ರೀ, ಎರಡನ್ನ ಕರೆಕ್ಟಾಗಿ ಬೆಂದಿರ್ತೈತಿ. ಇದು ಇಮ್ರನ್ನ ಮಾಡಾಕ್ತೀನಿ ನಾನು, ಎರಡು ಕುಕ್ಕರ್ ಆಪರಿ ಲೀಕ್ ಆಗತ್ತೆವು. ಇಮ್ರನ್ನ ಮಾಡಾಕತ್ತೀನಿ, ನಂಗೆ ಎರಡು ಅನ್ನನ ಇಮ್ರನ್ನ ಮಾಡಿದ್ದು ಗೊತ್ತೈತಿ ಹೆಂಗಕ್ಕ ಅನ್ನೋದು.
ಎರಡು ಫಿಫ್ಟಿ ಫಿಫ್ಟಿ ಅಲ್ಲ, ಎರಡು ಗ್ಲಾಸ್ ಯಾಕೆ ಹಾಕ್ಯಾರ, ಒಂದು ಗ್ಲಾಸ್ ರೇಷನ್ ಅಕ್ಕಿ ಹಾಕ್ಬೇಕು.
ಹಾಂ
ಹಂಗೆ ಸಲ ಚಲೋ ಕಾಣ ಚಲೋ ಆಗ್ತೈತೆ ಅದು. ಹ್ಞೂ
ಚಲೋ ಆಗತ್ತೆ. ನಾನು ಮಾಡಕ್ಕೆ ಮಾಡೋದಕ್ಕೆ ನಾ ಅದೀನಿ, ಇಷ್ಟೆಲ್ಲ ಮಾಡೀನಿ ರೀ.
ಎಷ್ಟು ಸಲ ತೋರಿಸಿದ್ದೀನಿ ನಿನ್ಗೆ ನಾನು?
ಅವ್ನಿಗೆ ನಾಳೆ ಎಕ್ಸಾಮು ಅದಿಷ್ಟು ಪ್ರಿಪೇರ್ ಮಾಡೀನಿ. ಅವು ಚಕ್ಲಿದು ಮಾಡೋವಾಗ ಎಷ್ಟು ಕಿರಿಕಿರಿ ಕೊಟ್ರು ಅಂತ ನನಗೆ ಮಾತ್ರ ಗೊತ್ತು. ಎಣ್ಣೆ ಎಷ್ಟು ಚೆಲ್ಲೆ, ಎಣ್ಣೆ ಚೆಲ್ಲಾರ ಎಷ್ಟು ಚೆಲ್ಲ ಓಡ ಇಷ್ಟೆಲ್ಲ ಮಾಡಿ ನಾ ಹಬ್ಬ ಅಲ್ಲ ಅಂತ ಅಷ್ಟೆಲ್ಲ ಮಾಡಿನ. ಜೊತೆಗೆ ಮಗ ಎಕ್ಸಾಮ್ಗೆಲ್ಲ ರೆಡಿ ಮಾಡಿ ಅವ್ನಿಗೆ.
ಅಂದ್ಕೊಂಡಿದ್ದೇ ಇಲ್ಲ ಸ್ನೇಹಿತರೆ, ನಾನು ಹಬ್ಬಕ್ಕಂತೇಳಿ ಇಷ್ಟೆಲ್ಲ ಖುಷಿ ಖುಷಿಯಿಂದ ಅಡುಗೆ ಮಾಡಿಕೊಂಡು ಎಷ್ಟು ಮಾಡಿದರೂ ಕೂಡ ನಾನು ಅದೇನೋ ಹೇಳ್ತಾರಲ್ರಿ, ಒಂದು ತಾಸಿನ ಒಂದು ತಾಸು ಇದ್ದಂಗೆ ಇನ್ನೊಂದು ತಾಸಿಗೆ ಇರಲ್ಲ ಅಂತ ಅಂತಾರಲ್ಲ, ಹಾಗೆ ಅದು. ನಾನು ಅಂದ್ಕೊಂಡಿದ್ದೇ ಇಲ್ಲ ಇವತ್ತು ಯಾವೊಂದು ಸ್ ಯಾವೊಂದು ಸಣ್ಣ ಇದನ್ನು ಇರಲಿಲ್ಲ ನಮ್ಮ ನಡು ಮನಸ್ತಾಪ ಸತೆ ಇರಲಿಲ್ಲ. ಬಂದು ಅದೊಂದು ಅನ್ನದ ಸಲುವಾಗಿ ಇಷ್ಟು ಬೈದರು ಹೇಳ್ತೀನಿ, ನಂಗೆ ನಿಜ ಹೊರಟಾತು. ಯಾವತ್ತೂ ಅವರು ಎಷ್ಟೆಷ್ಟೋ ವೇಸ್ಟ್ ಮಾಡಿರ್ತೀನಿ, ಎಷ್ಟೆಲ್ಲ ಏನದು ಹಾಳು ಮಾಡಿರ್ತೀನಿ, ನನ್ಗೆ ಗೊತ್ತಿರೋದು ಏನೆಲ್ಲ ಮಾಡಿರ್ತೀನಿ ಅಂತೇಳಿ. ಅದು ಯಾವುದಕ್ಕೂ ಬೈದೇ ಇರೋರು. ಎಷ್ಟು ಲಕ್ಷಾನುಗಟ್ಟಲೆ ದುಡ್ಡು ಒಂದು ಈ ಥರ ನಾನು ಒಂದು ನಂಬಿಕೆ ಮೇಲೆ ಒಂದು ಕೊಟ್ಟು ಅದು ಹೊಳ್ಳಿ ಬರದೇ ಇರೋಂಗೆ ಮಾಡೀನಿ ಅವ್ರ ರೊಕ್ಕನ. ಇಷ್ಟೆಲ್ಲ ರೊಕ್ಕಕ್ಕೂ ಕೂಡ ಅವರು ಬೆಲೆ ಕೊಡಲ್ಲ, ನನ್ನ ನನಗೆ ಭಾಳ ಇಂಪಾರ್ಟೆನ್ಸ್ ಕೊಡ್ತಾರೆ. ಅಂಥದ್ರಲ್ಲಿ ಅಂಥವ್ನು ಅಂಥ ವಿಷಯಕ್ಕೆ ಇನ್ನೂ ಬೈಬೇಕು, ಅಂಥದ್ರಲ್ಲಿ ಅದು ಯಾವುದಕ್ಕೂ ಬೈಯೋದಿಲ್ಲ. ಅಂಥದ್ಕೆ ಏನು ಮಾಡಿದರೂ ಸುಮ್ಮನೆ ಇರ್ತಾರೆ. ಅಂಥದ್ರಲ್ಲಿ ಇದೊಂದು ಅನ್ನದ ವಿಷಯವಾಗಿ ಇಷ್ಟು ಮಾತಾಡಿದ್ರು ಹೇಳ್ತೀನಿ ನನಗೆ ಯಪ್ಪಾ ದೇವರೇ. ನನ್ಗೆ ಹೆಂಗಂದ್ರೆ ಇಷ್ಟು ಸಣ್ಣ ವಿಷಯ ಯಾಕೆ ಇಷ್ಟು ದೊಡ್ಡದಾಗಿ ಮಾತಾಡಿದ್ರು, ಇಷ್ಟೆಲ್ಲ ಯಾಕೆ ದೊಡ್ಡದು ಮಾಡಿದ್ರು, ಇಷ್ಟು ಯಾಕೆ ಬೈದರು ಅಂತೇಳಿ ನಂಗೆ ತಡ್ಕೊಳಕ್ಕಾಗಲಿಲ್ಲ. ನೋಡಿರಿ ಹೆಂಗೆ ಅಳಾಕತ್ತೀನಿ ನಾನು, ಅಷ್ಟು ಅಳಾಕತ್ಬಿಟ್ಟೀನಿ. ಒಂದು ಬರೀ ಅನ್ನದ ವಿಷಯವಾಗಿ. ನಾ ಅದು ಯಾಕೆ ಗೊತ್ತಿಲ್ಲ, ಅವ್ರ ಮೂಡ್ ಹೆಂಗಿತ್ತೋ ಏನೋ ಗೊತ್ತಿಲ್ಲ. ಬೇರೆ ಏನಾದರೂ ಅವ್ರಿಗೆ ಅಂಗಡಿ ವಿಷಯದಾಗ ಟೆನ್ಷನ್ ಇದ್ದುಕೊಂಡು ಮನೆಗೆ ಬಂದಾಗ ಮನೆಗೆ ಏನಾದರೂ ಒಂದು ಸಣ್ಣ ಪುಟ್ಟ ವ್ಯತ್ಯಾಸ ಕಂಡ್ರೂ ಆ ಥರ ಏನೋ ಆಯಿತೋ ಏನೋ ಅವ್ರಿಗೆ.
ಚಕ್ಲಿದು ವಾಪಸ್ ಕ್ಲಿಪ್ಪಿಂಗ್ ಹಿಡ್ಯಾಕೆ ಮರ್ತಿದ್ರಿ ನೋಡಿರಿ, ಎಷ್ಟು ಮಸ್ತಾಗಿ ಬಂದೋಗತ್ರಿ ಚಕ್ಲಿ ಮಾತ್ರ. ನಮ್ಮ ಮನೆ ಅಂತೂ ಸಿಕ್ಕಾಪಟ್ಟೆ ಹಾರಾಡಿ ಕುಣ್ದಾಡಿ ಇಷ್ಟಪಡ್ತೀನಿ ನಾನು ರೀ. ಅಷ್ಟು ಕ್ರಿಸ್ಪಿಯಾಗಿ ಕುರುಮ್ ಕುರುಮ್ ಅಂತ ಬಳ್ಳಗಿ ಸಖತ್ ಟೇಸ್ಟ್ ಆಗ್ಯಾವ. ಹಿಂಗೆ ಇಟ್ಟೀನಿ, ಒಂದೇನು ಮುಚ್ಚಿಲ್ಲ, ಒಂದು ಎರಡು ಡಬ್ಬಿಗೆ ಹಾಕಿಲ್ಲ ರೀ ಇನ್ನು. ಹಿಂಗೆ ಗರಿ ಗರಿಯಾಗಿ ಹಿಂಗೆ ಅದಾವ, ಮುರಿಯೋಕೆ ಮನಸ್ಸಿಲ್ಲ, ತಿಂದು ಬಿಡ್ತೀನಿ ಸೌಂಡ್. ಇದು ಚಕ್ಲಿ ಕರ್ದಿದ್ದು ಎಣ್ಣೆ ರೀ, ಇಲ್ಲೇ ಇಟ್ಟೀನಿ. ಅಡುಗೆ ಮನೆ ಎಲ್ಲ ಸ್ವಚ್ಛ ಮಾಡ್ಕೊಂಡೀನಿ, ಆದ್ರೆ ಬಾಂಡೆ ತಿಕ್ಕೋಲಿಲ್ಲ, ಲೇಟ್ ಆಗೈತಿ. ಇವತ್ತು ಬರೀ ಅಡುಗೆ ಕೆಲಸ ಜಾಸ್ತಿ ಆದ್ವಲ್ಲ, ಇಂಥದ್ದೇನೋ ಸ್ಪೆಷಲ್ ಮಾಡಿದ ದಿವಸ ಅಂತೂ ಮನೆಗೆ ಬಾಂಡೆ ಜಗ್ಗು ಬಿದ್ದು ಬಿಡ್ತಾವೆ. ಅಡುಗೆ ಮನೆ ನೋಡ್ತಕ್ಕದ್ದಾಗೈತೆ ಅದು. ವಿಂಡೋ ಒಂದು ಹಾಕ್ಕೊಂಡು ಮತ್ತು ಇದನ್ನ ಬಿಟ್ಟು ಹಂಗೆ ಮಲ್ಕೊಂಡ್ರೆ ಬೆಳಿಗ್ಗೆ ನನಗೆ ಎಲ್ಲ ತ್ರಾಸು ಅಂತೇಳಿ ಕ್ಲೀನ್ ಮಾಡಿಕೊಂಡೆ. ತಿಂಡಿ ಚಕ್ಲಿ ಮಾಡಿದೆ, ಮುದ್ದೆ ಅದು ಇವತ್ತು ಇಟ್ಕೊಂಡು ಕೂತಿದ್ದೆ ಎಲ್ಲನೂ. ಟೈಮ್ ನೋಡಿರಿ ಹನ್ನೊಂದು ಐತಿ, ಮಕ್ಕೋತೀನಿ ನಾನು. ಬೆಳಗ್ಗೆ ಮತ್ತೆ ಬೇಗ ಏಳ್ಬೇಕು. ನಾಳೆ ನೀರು ಬರ್ತಾರೆ, ನೀರು ಹಿಡಿಬೇಕು, ರಾಶಿ ಬಾಂಡೆ ಇಟ್ಟೀನಿ, ರಾಶಿ ಬಟ್ಟೆ ಇಟ್ಟೀನಿ, ಯಾವ್ದು ಮಾಡ್ಕೋಬೇಕು, ಮನೆ ಸ್ಕೂಲ್ ಕಳಿಸ್ಬೇಕು, ಇಷ್ಟೆಲ್ಲ ಇರ್ತಾವೆ. ಇವತ್ತು ಮಕ್ಕೊಂಡ್ರಿ ಇಬ್ಬರನ್ನ, ನಾನು ಮಕ್ಕೋತೀನಿ. ಓಕೆ ಸ್ನೇಹಿತರೆ, ಇದರೊಂದಿಗೆ ಇವತ್ತಿನ ವ್ಲಾಗ ಮುಗಿಸ್ತೀನಿ ರೀ. Thanks for watching.